ಪ್ರವಾಹ ಕಮ್ಮಿ ಆಗಿದೆ.
ಆಯಿತು
ಆರ್ ಅಶೋಕ್.
ನೋಡಿ, ಅವ್ರು ನಾವು ಅವತ್ತೇ ನಾವು ಹೇಳಿದ್ದೀವಿ, ನಾವು ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿದ ಮೇಲೆ ತಡ ಮಾಡದೆ ಇವತ್ತಿನ ದಿವಸ ನಾವು ಪರಿಹಾರವನ್ನು ಘೋಷಣೆ ಮಾಡಿದ್ವಿ. ಎಂಟೂವರೆ ಸಾವಿರ ಎನ್ ಡಿ ಆರ್ ಎಫ್ ನಾರ್ಮ್ಸ್ಗಿಂತ ಎಂಟೂವರೆ ಸಾವಿರ ಅಂದ್ರೆ ಒಂದು ಹೆಕ್ಟೇರ್ಗೆ ಸುಮಾರು ಹದಿನೇಳು ಸಾವಿರ ರೂಪಾಯಿ ನಾವು ಘೋಷಣೆ ಮಾಡಿದ್ವಿ. ಈ ಬಿ ಜೆ ಪಿಯವ್ರಿಗೆ ಹೇಳಿ ಇವತ್ತು ಹನ್ನೆರಡು ಹದಿನಾಲ್ಕನೇದು ಫೈನಾನ್ಸ್ ಕಮಿಷನು, ಹದಿನೈದನೇ ಫೈನಾನ್ಸ್ ಕಮಿಷನ್ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಕೋಟಿ ಬರುವಂಥದ್ದು ಅನ್ಯಾಯ ಆಯಿತು.
G S T.
ಅಷ್ಟೇ ಅಲ್ಲ, ಇವತ್ತೊಂದು ದಿವಸ ನೀವು ಇದನ್ನು ತಗೊಳ್ಳಿ, ನಮ್ಮ ಅಪರ್ ಭದ್ರಾ ಯೋಜನೆ ಐದು ಸಾವಿರದ ಎಂಟುನೂರು ಹಿಂದಿನ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂಥದ್ದು, ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂಥದ್ದು ಒಂದು ರೂಪಾಯಿ ಬಂದಿದೆ ಅಂತ ಹೋಗಿ ಬದಲ ಆ ಕೆಲಸ ಮಾಡಿಸಿ ಅಂತ ಹೇಳಿ. N D R F norms ಏನಾಗಿದೆ, ಭಾಳ ಕಡಿಮೆ ಇದೆ ಅದು, ಅದನ್ನು ರಿವೈಸ್ ಮಾಡಕ್ಕೆ ಹೇಳಿ. ಒಂದು ಹೆಕ್ಟೇರ್ಗೆ ಎಂಟೂವರೆ ಸಾವಿರ ಇದೆಯಲ್ಲ ಒಣ ಬೇಸಾಯಕ್ಕೆ, ಅದು ಇಪ್ಪತ್ತು ಸಾವಿರ ಮಾಡಿಸಿ. ಆ ಕಡೆ ಹೋಗಲಿ ಅವರು, ಡೆಲ್ಲಿಗೆ ಹೋಗಲಿ. ಅವ್ರು ಡೆಲ್ಲಿಗೆ ಹೋಗುವಂಥ ತಾಕತ್ತೂ ಇಲ್ಲ, ಆ ಧೈರ್ಯನೂ ಇಲ್ಲ, ಹೆದರ್ಕೋತಾರೆ. ಡೆಲ್ಲಿಗೆ ಹೋದ್ರೆ ಏನಾಗಿತ್ತಪ್ಪ, ನಮ್ಗೆ ಏನು ಬೈಕ್ ಕಳಿಸ್ತಾರ ಅಂತೇಳಿ. ಇಲ್ಲೇ ಸುಮ್ಮನೆ ಸುತ್ತಾಡೋದು. ಏ ಯಾವ ಟೀಮ್ ಬರತ್ತದ ಬಿ ಜೆ ಪಿಯಾಗ?
ಆರ್ ಅಶೋಕ್ ನೇತೃತ್ವದ ಟೀಮ್ ನಾಳೆ ಬರ್ತಾ ಇದೆ ಸರ್.
ಅವರಲ್ಲಿ ಒಂದು ಏಳೆಂಟು ಟೀಮ್ ಅದಾವೆ, ಹೆಚ್ಚೇ ಅದಾವು. ಆರ್ ಅಶೋಕದ್ದು ಒಂದು, ವಿಜಯೇಂದ್ರದ್ದು ಒಂದು, ಆ ನಮ್ಮವರೊಬ್ಬರು ಹೊರಗೆ ಹೋದರು. ಮತ್ತೆ ಯಾರ್ಯಾರ್ದವ್ರ ಟೀಮ? ಭಾಳ ಟೀಮ್ ಅದಾವ. ಜೋಶಿ ಅವ್ರದ್ದೊಂದು, ಸೋಮಣ್ಣವ್ರದ್ದೊಂದು, ಆ ಬಾಬಾ ಜನರ ಒಂದು ಟೀಮ್ ಅದಾವ, ಇಪ್ಪತ್ತು ಟೀಮು. ಬಾಗಿಲು ಒಂದಿಲ್ಲ, ನೂರು ಬಾಗಿಲು ಅದಾವು. ಯಾವ ಬಾಗಿಲು ಜನ ಬರಾಕತ್ತಾರೋ ಗೊತ್ತಿಲ್ಲ. ನಾವು ಪರಿಹಾರ ಕೊಟ್ಟಾಗಿದೆ, ಈಗೇನು ಬರ್ತಾರೆ, ಪ್ರವಾಹ ಎಲ್ಲ ತಗ್ಗೋಗಿದೆ. ನಾವು ಪರಿಹಾರದ ಇದನ್ನು ವೀಕ್ಷಣೆಯನ್ನು ಮಾಡಿ ಜಿಲ್ಲೆಯಲ್ಲಿಯೂ ಕೂಡ ಸಂಬಂಧಿಸಿದ ಉಸ್ತುವಾರಿ ಸಚಿವರು, ಶಾಸಕರುಗಳು ಕೂಡ ಎಲ್ಲವನ್ನು ಇದು ಮಾಡಿ ಈಗ ನಾವು ಪರಿಹಾರ ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವರು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆಸಕೊಂಡಿದ್ದಾರೆ.
ಸರ್, ಈಗ ಮತ್ತೆ ಎರಡೂವರೆ ಮುಂದಿನ ಎರಡೂವರೆ ವರ್ಷ.